JAI BHEEMTV KANNADA.
ಸಂಬಂಧಪಟ್ಟಂಗೆ ರಾಜಗೋಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗ್ತವೆ. ಸಂಬಂಧಪಟ್ಟಂಗೆ ಫೋನ್ ಪೇಗೆ ಇದು ಸ್ಕ್ರೀನ್ ಶಾಟ್. ಅಮೃತ ಆತ್ಮಾನಂದ ಗನ್ಮ್ಯಾನ್ಗಳ ಜೊತೆ ಹೋಗಿ ಬೆದರಿಕೆ ಹಾಕ್ತಾರೆ. ಸುಮಾರು ಎರಡು ವರ್ಷಗಳ ಕಾಲ ಹಣವನ್ನು ಬಿಟ್ಟಾದ್ರೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಪ್ರತಿ ತಿಂಗಳು ಕೂಡ ಅವನು. ಆದ್ರೆ ಯಾವಾಗ ಹಣದಕ್ಕೆ ಮಾಲೀಕ ಕೊಡೋದಕ್ಕೆ ನಿಲ್ಲಿಸ್ತಾನೆ, ಆಗ ಅಮೃತನನ್ನ ಕಳಿಸ್ತಾನೆ. ಹೋಗಿ ಹಣವನ್ನು ಇಸ್ಕೊಂಬ ನೀನು, ಅವನು ಹೆಂಗಿರೋ ಕೊಡ್ತಾನೆ, ಶಾಸ್ತ್ರ ಬುದ್ಧಿ ಕಲಿಸಿದ್ರು ಹೋಗಿ ಗಲಾಟೆ ಮಾಡಿದಾಗ ಹೋಗ್ತಾನೆ. ಆ ವಾಕ್ಯ ಹೋಗ್ಬಿಟ್ಟು ಗಲಾಟೆ ಮಾಡಿ ಸುಮಾರು ಐದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. ಆ ವಿಚಾರವಾಗಿ ರಾಜಗೋಪಾಲನಗರ ಪೊಲೀಸ್ ಠಾಣೆ ಪ್ರಕರಣ ದಾಖಲೆ. ಇದನ್ನ ತಡಬಾಜಿ ಮಾಡ್ತಾರೆ, ಕೇಸ್ ಮಾಡಿ. ಇಷ್ಟೆಲ್ಲ ದಾಖಲೆ ಬಂದ್ರೆ ವಾಯ್ಸ್ ರೆಕಾರ್ಡ್ ಇದೆ, ಅವನು ವಿಡಿಯೋನ ಎಡಿಟಿಂಗ್ ಮಾಡಿ ರಾಜ ಕಳಿಸಿದ್ದಾನೆ. ನಾವು ಇದನ್ನ ಸುಳ್ಳು ಅಂತ ಆಪಾದನೆ ಮಾಡ್ಬೇಕಾ? ಇದನ್ನ ಸತ್ಯ ಅಂತ ನಾವು ತೋರಿಸ್ಬೇಕಾ?
ಅಲ್ಲ, ಇದೆಲ್ಲ ಇಷ್ಟೆಲ್ಲ ಆದ್ಮೇಲೆ ಇದಕ್ಕೆ ಕಂಟ್ರೋಲ್ ಮಾಡಕ್ಕೆ ಸಿ ಸಿ ಬಿ ಅಂತ ಒಂದು ಕ್ರೈಮ್ ಬಗ್ಗೆ.
ಹ್ಮ್ ಹ್ಮ್ ನೋಡಿ, ನಾವು ಇಷ್ಟೆಲ್ಲ ಪ್ರಕರಣಗಳು ಹೋರಾಟ ಮಾಡ್ತೀವಿ. ನನ್ನ ಮೇಲೆ ನಂದಿನಿ ದೇವರ ದೂರು ಕೊಡ್ತಾರೆ. ಏನಂತ ಬೆಟ್ಟ ಫೋಟೋ ಮಾಡಿಕೊಂಡಿದ್ದಾನೆ, ಐದು ಲಕ್ಷಕ್ಕೆ ಹತ್ತು ಲಕ್ಷ ದುಡ್ಡು ಡಿಮ್ಯಾಂಡ್ ಮಾಡ್ತಾನೆ. ನನ್ಗೆ ಗೊತ್ತಾಗ್ತದೆ, ನನಗೂ ಒಂದು ವರ್ಷಕ್ಕೆ ಪರಿಚಯ ಇಲ್ಲ. ನನ್ನ ಮೇಲೆ ದೂರು ಕೊಡ್ತಾರೆ. ನನ್ನ ಮೇಲೆ ಕೊಟ್ಟದಾದ್ಮೇಲೆ ನನ್ನ ತಿರ್ಗಾ ಹೋಗಿ ಬ್ಯಾಗದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಂತ ಕೊಡ್ತಾರೆ ಗೊತ್ತಾ? ನಾನು ಬಸ್ಸು ಇಟ್ಕೊಂಡ್ಬಂದು ನೇತೃತ್ವದ ಮೇಲೆ ಅಟ್ಯಾಕ್ ಮಾಡಿದ್ರು. ನಾನು ಅಟ್ಯಾಕ್ ಮಾಡಿದಂತೆ, ತೇಜಸ್ ಪೂಜಾರಿ ಅಟ್ಯಾಕ್ ಮಾಡಿದಂತೆ, ಆನಂದ್ ಅವರು ಅಟ್ಯಾಕ್ ಮಾಡಿದಂತೆ ಹೋಗ್ಬಿಟ್ಟು ಸುಳ್ಳು ದೂರನ್ನ ಕೊಡ್ತಾರೆ. ಅಲ್ಲಿಗೆ ಸಂಬಂಧಪಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ವಿರೋಧನ ಮುಗಿಯೋರು ಕೇಳ್ತಾರೆ, ಎಲ್ಲಾನು ಜೀವ ಹಾಕ್ತೀನಿ, ಎಲ್ಲಾರು ಕೂಡ ನಿಮ್ಮ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದಾಗ ಎದುರ್ಕೊಂಡು ಕೇಸನ್ನು ವಾಪಸ್ ತಗೊಂತಾರೆ. ಇವರು ಇನ್ನೊಂದು ಸೂಕ್ಷ್ಮ ಒಂದು ವಿಚಾರ ಹೇಳ್ತೀನಿ. ಆ ಯಶವಂತಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣವನ್ನು ಕೊಡ್ತಾರೆ. ಸುಮಾರು ಹದಿನೈದು ಜನಗಳ ಮೇಲೆ ಈಗ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಸಂತೋಷ್ ಎಂಬ ವ್ಯಕ್ತಿಯನ್ನ ಮುಂದೆ ಇಟ್ಕೊಂಡು ಇವ್ರ ಮೇಲೆ ಒಂದು ಆ, ಆತ್ಮಾನಂದನ ಮೇಲೆ ಬ್ಯಾಡದೆ ಪೊಲೀಸ್ ಠಾಣೆ ಪ್ರಕರಣ ದಾಖಲಾಗ್ತದೆ. ನೋಡಿ, ನಾವೆಲ್ಲ ಮಾಧ್ಯಮದ ಮಿತ್ರರಿದ್ದೀವಿ, ದಯಮಾಡಿ ಮಹಾಲಕ್ಷ್ಮಿ ಲೇಔಟಲ್ಲಿ ಹೋಗಿ ಈಗ ಏನಂತಂದ್ರು, ಒಂದು ಒಬ್ಬ ವ್ಯಕ್ತಿ ಸಂತೋಷನ ದೂರು ಕೊಡ್ತಾರೆ. ಕಿಡ್ನಾಪ್ ಮಾಡಿದ್ದಾರೆ, ಆ ನನ್ನ ಶೆಡ್ ಹಾಕೊಂಡ್ರು, ದಸರಾ ಸ್ಟೋರಿ ಕೊಡ್ತಾರೆ. ಶೆಡ್ ಹಾಕೊಂಡು ಸುತ್ತಲೂ ಕವರ್ ಮಾಡಿ ರಾಗಿ ಮತ್ತೆ ಹೊಡೆದ್ರು, ರಾಳ ಹೊಡೆದ್ರು ಅಂತ ಕೊಡ್ತಾರೆ. ಸುಮಾರು ಹದಿನೈದು ಜನಗಳು ಆಗ್ತದೆ. ಎಲ್ಲ ಪ್ರತಿಷ್ಠಿತ ಮಾಧ್ಯಮ ಮಿತ್ರರ ಹೆಸರುಗಳನ್ನ ಸೇರಿಸ್ತಾರೆ, ಹೋರಾಟಗಾರರ ಹೆಸರುಗಳನ್ನ ಸೇರಿಸ್ತಾರೆ. ಹದಿನೈದು ಜನಗಳ ಹೆಸರು ಅವರು ನನ್ನನ್ನು ಕೂಡ ಹೆಸರು ಮಾಡ್ತಾರೆ. ಆ ಕೇಸಲ್ಲಿ ಎಫ್ I R ಮಾಡಿಸ್ಕೊಡ್ತಾರೆ. ಪ್ರಕರಣ ಕೃತ್ಯಕ್ಕೆ ಸಂಬಂಧಪಟ್ಟಂಗೆ ಯಶವಂತಪುರಕ್ಕೆ ಕೇಸ್ ಟ್ರಾನ್ಸ್ಫರ್ ಆಗ್ತದೆ. ಅಲ್ಲಿ ಪರಿಶೀಲನೆ ಮಾಡ್ತಾರೆ. ನಾವು ಡಿ ಸಿ ಮನವಿ ಮಾಡ್ತೀವಿ, ಇದಕ್ಕೆ ನಾವು ಯಾರು ಇಲ್ಲ, ಇದು ಯಾರು ಅಂತ ಗೊತ್ತಿಲ್ಲ ವಿಚಾರ ಅಂತ ಅಂದ್ಬಿಟ್ಟು ನಾವು ಮನವಿ ಮಾಡ್ತೀವಿ. ಮನವಿ ಮಾಡಿದಾಗ ಏನಾಗ್ತದೆ, ಪ್ರಕರಣವನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾರೆ. ಡಿ ಸಿ ಪಿ ಅವರು ನೇರ ಬರ್ತಾರೆ. ಅವಾಗ ಈ ಕೇಸು ಬಿ ಆಗುತ್ತೆ. ಕ್ರೈಮ್ ನಂಬರ್ ಬಂದ್ಬಿಟ್ರೆ ಅಂದ್ರೆ ಟೂ ಇನ್ನೂರ ಐವತ್ತಾರು bar two thousand twenty four ಅಲ್ಲಿ ನಮ್ಮ ಮೇಲೆ ವೈಯಕ್ತಿಕ ದ್ವೇಷಕ್ಕೋಸ್ಕರ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಿಂದ ಯಶವಂತಪುರ ಕೇಸ್ ಟ್ರಾನ್ಸ್ಫರ್ ಆದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ ಇರ್ತಾರೆ. ಇಲ್ಲಿ ಕೊಡ್ದಾಗ ಹೇಳ್ತಾರೆ, ಆ ಯಾರು ದೂರು ಕೊಟ್ಟಿದ್ದಾನೆ ಸಂತೋಷ ಅನ್ನೋ ಒಬ್ಬ ವ್ಯಕ್ತಿ, ಅವನು ಹೇಳ್ತಾನೆ ಅಮೃತ ಆತ್ಮನಂದರು ಅವರ ವೈಯಕ್ತಿಕ ದ್ವೇಷಕ್ಕೋಸ್ಕರ ನೋಡಿ ಎಲ್ಲ ಮಾತು ಮಾಡಿದ್ದೀನಿ, ವೈಯಕ್ತಿಕ ದ್ವೇಷಕ್ಕೋಸ್ಕರ ನಾನು ದೂರು ಕೊಟ್ಟೆ ಅವರ ಮೇಲೆ. ಹದಿನೈದು ಜನ ಮೇಲೆ ಕೊಡ್ತಾರೆ, ಅದು ಪ್ರತಿಷ್ಠಿತ ಮಾಧ್ಯಮ ಮಿತ್ರರು ಹೋರಾಟಗಾರರ ಮೇಲೆ. ಈಗೇನೋ ಅದು ಅಮೃತ ಆತ್ಮನಂದ ಸುಳ್ಳು ಸುಳ್ಳನ್ನ ಕೊಟ್ಟು ಎಫ್ I ಮಾಡ್ತಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟ
ಅಲ್ಲ, ನೀವು ಈ ಪ್ರೆಸ್ ನೋಟಲ್ಲಿ ಏನು ಕೊಟ್ಟೇ ಇಲ್ಲ, ಇನ್ವಿಟೇಷನ್ ಕೊಟ್ಬಿಟ್ಟಿದ್ದೀರಾ ಪ್ರೆಸ್ ನೋಟಲ್ಲಿ.
ಇಲ್ಲ ಇಲ್ಲ ಅದು ಚೇಂಜ್ ಆಗಿದೆ, ಅದನ್ನ ತಲುಪಿಸ್ತೀನಿ.
ಹಾ, ಅದೇ ಅದೇ ನೀವು ಆ ಡೀಟೇಲ್ಸ್ ಎಲ್ಲ ಪ್ರೆಸ್ ನೋಟಲ್ಲಿ ಕೊಡಬೇಕು.
ಇಲ್ಲ ಇಲ್ಲ ಅದು ಮುಂಜಾನೆ ಹ್ಮ್ ಹ್ಮ್
ನೀವು ಆರೋಪ ಮಾಡ್ತಾ ಇದ್ದೀರಾ, ಬಟ್ ನಿಮಗೂ ಅಮೃತಗೂ ಏನು ಸಮಸ್ಯೆ?
ನೋಡಿ, ಅಮ್ಮ ಇಲ್ಲ ಇಲ್ಲ ನಾವ್ ಹೇಳ್ತೀವಿ ವಿಚಾರಕ್ಕೆ ಅಮೃತನ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದೆ.
ಯಾಕೆ ಹಿಂದೆ ಟಾರ್ಗೆಟ್?
ನಾವು ಅವ್ರ ಜೊತೆ ಒನ್ ಇಯರ್ ಇತ್ತು. ನನಗೊಂದು ಮನಸ್ತಪ್ಪ ಅಂದ್ರೆ ನಾ ಯಾಕೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡ್ತೀನಿ, ನಾ ಯಾಕೆ ವಿಚಾರ ಹೋಗಲ್ಲ, ನನಗೂ ಅದು ಸಂಬಂಧ ಬರಲ್ಲ. ನನ್ನ ಪಾಡಾಯ್ತು, ನಾನು ಕಾನೂನು ನ್ಯಾಯಾಲಯದಲ್ಲಿ ದಾಖಲೆ ಮಾಡಿದ್ರು, ನಾನು ಹೈಕೋರ್ಟ್ ಹೋದ್ವಿ, ನನ್ನ ಪಾಡ ಮುಗ್ದಾಯ್ತು. ಪ್ರತಿ ಸಲ ಕಿರಿಕಿರಿ ಮಾಡೋದು, ಎಲ್ಲಾದ್ರೂ ಸುಳ್ಳು ಸುಳ್ಳು ಕೇಸ್ ಹಾಕೋದು. ನೋಡಿ, ಇವ್ರು ಧನಂಜಯ ಅಂತ ಅಂದ್ಬಿಟ್ಟು ಇವರ ಒಂದು ಕ್ರಷರ್ಗೆ ಕೇಸ್ ಮಾಡ್ತಾರೆ, ಕುಡಿಗರಲ್ಲಿ ಅಕ್ರಮ ಮಾಡ್ತಾರೆ, ಕುಡಿಗರ ಕೇಸ್ ಮಾಡ್ತಾರೆ. ಇವರು ಕೇಸ್ ಮಾಡೋ ಪ್ರಕರಣಕ್ಕೆ ಇವ್ರಿಗೆ ಏನ್ ಮಾಡ್ತಾರೆ, ಅವರು ಸೆಟಲ್ಮೆಂಟ್ ಮಾಡ್ತಾರೆ. ಓನರ್ ಕಡೆಯಿಂದ ಇವ್ರ ಹತ್ರ ಬರ್ತಾರೆ. ಬಂದ್ರೆ ಅಂದ್ರೆ ಆ ಕೇಸ್ ವಾಪಸ್ ತಗೊಂಡಿಲ್ಲ, ನಿಮ್ಗೆ ಎಲ್ಲ ಲಕ್ಷ ಕೊಡ್ತೀನಿ, ಆಫರ್ ಏನೋ ಕೊಡ್ತಾರೆ, ಆಫರ್ ಕೊಡ್ತಾರೆ, ಯಾರೋ ಆಫ್ ಮಾಡಲ್ಲ, ಇವ್ರು ತಗೊಳ್ಳಲ್ಲ. ನಾನು ಹೆಸರು ನಮ್ಮೂರ ಮುಟ್ಟೂರು, ನನಗೆ ಕೆಟ್ಟ ಹೆಸರು ಬರ್ತದೆ, ಅದಕ್ಕೆ ಮನೆ ಹತ್ರ ಹೋಗಿ ಅಟ್ಯಾಕ್ ಮಾಡ್ತಾರೆ ಇವರು. ಇದು ಸಿ ಸಿ ಟಿವಿ ಮನೆ ಹತ್ರ ಹೋಗಿದ್ದೆ, ಕುಡಿಯಲ್ಲಿ ಗಲ್ಲಿಗೆ ಆತ್ಮನ ಎದುರ್ತಾನೆ. ಅದು ಎದುರಿಸಿದ ಮೇಲೆ ಏನಂದ್ರೆ ಈಗ ಏನ್ ಮಾಡ್ತಾರೆ, ಅಮೃತ ನೋಡು ಎರಡು ತಿಂಗಳಿಂದ ಇವರು ಕೆಲಸ ಮಾಡ್ತಿದ್ದಂತೆ ಧನಂಜಯ ಲ್ಯಾಪ್ಟಾಪ್ ಕ್ಯಾಮ್ರಾ ಕಳ್ತನ ಮಾಡ್ಕೊಂಡು ಹೋಗಿದ್ರೆ ಎರಡು ತಿಂಗಳಿಂದ ದುಡ್ಡು ಕೊಡ್ತಾರೆ. ಯಾರೋ ನಂದಿನಿ ಲೇಔಟ್ ಸ್ಟೇಷನ್ ಅಲ್ಲಿ. ದಯಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳಿ, ನಂದಿನಿ ಎರಡು ತಿಂಗಳಾದ್ಮೇಲೆ ಕ್ಯಾಮ್ರಾ ಲ್ಯಾಪ್ಟಾಪ್ ಗೊತ್ತಾಗುತ್ತೆ ನಮ್ಗೆ. ಮುಂಚೆ ಗೊತ್ತಾಗ ಇವರು ಆತ್ಮ ಇವರು ಎಫ್ I ಮಾಡಿದ್ಮೇಲೆ ಕೆಳಗೆ ಹೋಗಿ ಎಫ್ I ಮಾಡೋದು, ಕ್ಯಾಮ್ರಾ ಕಳ್ತನ ಆಗ್ಬಿಡ್ತಾರೆ, ಲ್ಯಾಪ್ಟಾಪ್ ಕಳ್ತನ ಆಗ್ಬಿಡ್ತಾರೆ, ಎತ್ಕೊಂಡು ಹೋಗ್ಬಿಡ್ತಾನೆ ಅಂತ ಇವ್ರ ಬಗ್ಗೆ ಕೆಲಸ ಹೋಗ್ಬಿಟ್ರು.
ಇಲ್ಲ ಸರ್, ಅವನು ಗನ್ನೆಲ್ಲ ಇಟ್ಕೊಂಡು ತೋರ್ಸೋದ್ರೆ ಹೋಗಿ ತಿರ್ಗಾ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಎಫ್ I ಆಗಿದೆ, ಎಫ್ I ಆದ್ಮೇಲೆ ಮತ್ತೆ ಎಫ್ I ಮಾಡೋದು
ಹಾಂ, ಕಂಪ್ಲೇಂಟ್ ಕಂಪ್ಲೇಂಟ್ ಗನ್ ಕೊಡ್ಬೇಡ ಅಂತ ಹೇಳಿಲ್ವಾ ನೀವು ಪೊಲೀಸವ್ರಿಗೆ?
ಯಾರಿಗೆ ಹೇಳಿದ್ರು ಸರ್. ಇಲ್ಲಿ ಏನಿದೆ ಗೊತ್ತಾ, ವ್ಯವಸ್ಥೆ ಚಾರ್ಜ್ ಆಗಿದ್ದಾರೆ. ಇಲ್ಲಿ ಅವ್ರು ಇಲ್ಲಿ ಹದಿನೈದಕ್ಕೆ ಹೆಚ್ಚು ಪ್ರಕರಣ ದಾಖಲಾಗಿದ್ದಾರೆ ದಾಖಲಾತಿಗಳ ಪ್ರಕಾರ. ಇದೇನಾಗ್ತದೆ ಅಂದ್ರೆ ನಿನ್ನೆ ಹೋಗಿ ನಮ್ಮ ಅಲಿಗೇಷನ್ ಮಾಡ್ತಾರೆ, ಮೊನ್ನೆ ಅವ್ರ ಮೇಲೆ ಅಲಿಗೇಷನ್ ಮಾಡ್ತಾರೆ. ನೋಡಿ, ದಯಮಾಡಿ ಎಲ್ಲಾ ಇವಾಗ ನೋಡಿ, ಅಮೃತ ಅನ್ನೋರು ಸಂಪೂರ್ಣವಾಗಿ ಕೇಸ್ ಮೇಲೆ ಎಫ್ I ಮಾಡೋದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ F I number seven double three ಇದೇ ಎಫ್ I number case ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕ್ತಾರೆ. ಸೊ ಇದು ಮೂರು ಶೀಟ್ ಚಾರ್ಜ್ ಆಗಿದೆ, ಯಾಕೆ ದಾಖಲೆ ಇಲ್ಲ. ನಾನು ಇದು ಕೂಡ ಖುದ್ದು ಹಾಕಿದ್ರೆ ದಾಖಲೆ ಕೊಡಿ, ಒಂದು ದಾಖಲೆ ಇಲ್ಲ ಇದಕ್ಕೆ. ಇದಾದ್ಮೇಲೆ ಆಮೇಲೆ ಅತ್ಯಾಚಾರ ಪ್ರಕರಣವನ್ನು ದಾಖಲೆ ಮಾಡ್ತಾರೆ. ಹತ್ತು ಲಕ್ಷ ದುಡ್ಡು ಕೊಡಬೇಕು, ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಅವ್ನು ಕಾರ್ ಕೊಡ್ಸಿದ್ದೀನಿ, ಒಡವೆ ಕೊಡ್ಸಿದ್ದೀನಿ ಅಂತ ಅತ್ಯಾಚಾರ ಪ್ರಕರಣವನ್ನು ದಾಖಲೆ ಮಾಡ್ತಾರೆ. ಇದಕ್ಕೆ ಚಾರ್ಜ್ ಶೀಟ್ ಆಗ್ತದೆ. ಯಾವುದೇ ಪ್ರಜ್ಞಾಪರ ಆತರ ಮೊಬೈಲ್ ಇಲ್ಲ, ಅಶ್ಲೀಲ ಫೋಟೋ ಯಾವ್ದು ಇಲ್ಲ.
ಇದೆಲ್ಲ ಯಾವ ವರ್ಷದಲ್ಲಿ ನಡೆದಿದ್ದು? ಇಪ್ಪತ್ತ್ ಮೂರಲ್ಲಿ ನಡೆದಿದ್ದ, ಇಪ್ಪತ್ನಾಲ್ಕರಲ್ಲಿ ನಡೆದಿರೋದು?
ಇಪ್ಪತ್ತ ಮೂರಲ್ಲಿ ನಡೆದಿರೋದು ಕೇಶವನ್ನ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕ್ತಾರೆ. ಇದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನ್ನ ಮೇಲೆ ಪ್ರಕರಣವನ್ನ ಮಾಡ್ತಾರೆ, ಅತ್ಯಾಚಾರ ಪ್ರಕರಣವನ್ನ. ಅದಕ್ಕಿಂತ ಹಿಂದೆ ಏನ್ ಮಾಡ್ತಾರೆ, ಬ್ಯಾಟರಿ ಪೊಲೀಸ್ ಠಾಣೆಯಲ್ಲಿ ನನ್ನ ಮೇಲೆ ಪ್ರಕರಣ ಮಾಡ್ತಾರೆ. ಮತ್ತೆ ಅಲ್ಲಿ ಮಹಿಳಾ ಮಾನವ ಹಕ್ಕುಗಳ ಆಯೋಗಕ್ಕೂ ಕೊಡ್ತಾರೆ, ಅಲ್ಲೂ ಕೂಡ ನನ್ನ ಮೇಲೆ ಅಲ್ಲೂ ಕೂಡ ಎಲ್ಲೂ ಪ್ರಕರಣ ಅತ್ಯಾಚಾರ ಅಂತ ಹೇಳಲ್ಲ ಇಲ್ಲಿ. ಇದು ಮಾನವ ಹಕ್ಕುಗಳ ಆಯೋಗಕ್ಕೆ
ಟೋಟಲ್ ಎಷ್ಟು ಮಾಡಿದ್ದಾನೆ ಅವನು
ಈಗ ಒಟ್ಟಾರೆ ವಿಚಾರ ಹೇಳ್ಬೇಕಂದ್ರೆ ನೋಡಿ, ಯಾರು ಈ ಅಮೃತ, ಆತ್ಮ, ನವೀನ ಮೂರು ಜನ ಸೇರ್ಕೊಂಡು ಸಾಕಷ್ಟು ಜನ ಮೇಲ್ ಮಾಡಿದ್ದಾರೆ.
ರಿಜಿಸ್ಟರ್ ಮಾಡಿದ್ದಾನೆ ಅವನು ಕೋರ್ಟ್ಗೆ ಅವನು.
ಇವಾಗ ನಮ್ಗೆ ಗೊತ್ತಿಗೆ ನನ್ನ ಮೇಲಾಗಿದೆ, ಆ ಧನಂಜಯ ಆಗಿದ ಮೇಲೆ, ಅದು ಆನಂದ್ ಅಂತ ಆಗಿದೆ, ಮತ್ತೆ ಒಬ್ಬ ಲೇಡೀಸ್ ಮೇಲೆ ಅವ್ರ ಸಂಬಂಧನೇ ಇಲ್ಲ, ಅವ್ರ ಮೇಲೆ ಜಾತಿ ಮೇಲೆ ಕೇಸ್ ಹಾಕಿದ್ದಾರೆ, ಅವ್ರ ತಮ್ಮನ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕಿದ್ದಾರೆ. ಸುಮಾರು ಇದೇ ರೀತಿಯಾಗಿ ಸಾಕಷ್ಟು ಜನಗಳ ಮೇಲೆ ಮಾಡಿದ್ದಾರೆ. ಇವತ್ತು ಎಷ್ಟೋ ವಿಚಾರಗಳು ಹೊರಗಿಂದ ಹೊರಗಡೆ ಎಲ್ಲರ ಮೇಲೆ ಮಾತು ಮುಂದೆ ಅರ್ಥ ಮಾಡ್ಕೊಳ್ಳಿ. ನಾನು ವೆಂಡಿದ್ದೀನಿ, ಅಟ್ರಾಸಿಟಿ ಕೇಸ್ ಹಾಕ್ತೀನಿ, ಇಲ್ಲ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕ್ತೀನಿ, ಇಷ್ಟ ನಮ್ಗೆ ಭಯ. ಅಧಿಕಾರಿಗಳಿಗೂ ಕೂಡ ಇವತ್ತು ಎಷ್ಟೋ ಜನ ಹೇಳಿ ಎದುರ್ಕೊಡ್ತಾರೆ, ಏನಕ್ಕೆ ಅರ್ಥ ಕೊಡ್ತಾರೆ ಅಂದ್ರೆ ಇದೇ ವಿಚಾರನೆ. ಗನ್ಮ್ಯಾನ್ ಹಾಕೊಂಡು ಹೋಗ್ಬಿಡೋದು, ಸುತ್ತ ಅರುಣ ರಾಜಗೋಪಾಲ್ ಅನ್ನೋದು ಸೀಲ್ ಮಾಡೋದು, ಗನ್ಮ್ಯಾನ್ ಬಂದ್ರೆ ಹೆಸರಾಯ್ತು. ನೀನು ಆಫ್ಟರ್ ಏನು ಇಲ್ಲ, ನೀನು ಗನ್ಮ್ಯಾನ್ ಹೆಂಗ್ ಹಾಕೊಂಡು ಹೋಗ್ತೀಯ ನೀನು? ಇದೇ ಪ್ರಶ್ನೆಗೆ ಹೆಸರಾಗಿದೆ ವಿಚಾರ. ಎಲ್ಲರೂ ಅವರೇ ಎದುರಿಸೋದು. ಆಮೇಲೆ ಕೆಂಗೇರಿಯಲ್ಲಿ ಹಸು ಹೇಳ್ತಾರೆ, ನೀವು ಅರ್ಥ ಮಾಡ್ಕೊಳ್ಬೇಕು, ಆಡಿಯೋ ಕೇಳಿಸ್ಬೇಕು. ಹಸುಗಳು ಹಿಡಿದು ಆಯ್ತು.
ಸರ್, ಗನ್ಮೆನ್ ನ ಇಟ್ಟು ಎದುರಿಸಿದ್ದ, ಗನ್ನನ್ನ ಇಟ್ಟು ಎದುರಿಸಿದ್ದ?
ಹಾ, ಎಸ್
ನನಗೆ ಗನ್ ಇಟ್ಟು ಎದುರಿಸಿದ್ದಾರೆ.
ಓಕೆ, ಇದು ಹಂಗೆ ಕಂಪ್ಲೀಟ್ ಆಗಿದ್ಯಾ?
ಬೇರೆಗೆ ಹಾ
ಇದೇ ತರ ಕಂಪ್ಲೀಟ್ ಆಗಿದ್ಯಾ?
ಹೌದು ಸರ್, ಆಗಿದೆ.
ಇನ್ನು ಅದು ಯಾವ್ದು ಸೀಸ್ ಮಾಡಿಲ್ವಾ?
ಎಫ್ I R ತೋರಿಸಿ ಸರ್, ಎಫ್ I R ತೋರಿಸಿ, ಶೋ ಕೊಡಿ.
ಚಾರ್ಜ್ ಕೂಡ ಆಗಿದೆ sir.
ಗನ್ನೇನ್ ಸೀಸ್ ಮಾಡಿಲ್ವಾ?
ಇಲ್ಲ ಸರ್. ಸರ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಯಾವುದೇ ಒಬ್ಬ ಹೋರಾಟಗಾರ ಹೋರಾಟ ಮಾಡ್ತಾ ಇದ್ದಾನೆ ಅಂದ್ರೆ ಅವನ್ನ ಮೊದಲು ಮನವೊಲಿಸ್ತಾರೆ.
ಬಂದು ಹೇಳಿ, ಎಫ್ I R.
ಯಾವ ತರ ಅಂದ್ರೆ, ನೀವು ನಮ್ಮ ಜೊತೆ ಬನ್ನಿ, ಹೋರಾಟ ಮಾಡೋಣ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕರ್ಕೊಂತಾರೆ. ಕರ್ಕೊಂಡು ಅವ್ರೇನ್ ಮಾಡ್ತಾರೆ, ಮಾತು ಏನೇ ವಿಚಾರ ಇದ್ರು ಕರೆಕ್ಟಾಗಿ ತಗೊಂಡು ಕಾನೂನುಬದ್ಧವಾಗಿ ಒಂದು ಎರಡು ಕಾನೂನುಬದ್ಧವಾಗಿ ಮಾಡಿ ಅದು ಏನು ಪನಿಷ್ಮೆಂಟ್ ಮಾಡಬೇಕು, ಏನ್ ಕೇಸ್ ಆಗಬೇಕು ಅದನ್ನೆಲ್ಲ ಮಾಡ್ತಾರೆ. ಈ ಇದು ಯಾವುದು ರಿಯಾಬ್ ಸೆಂಟರ್ ಕೇಸ್ ವಿಚಾರದಲ್ಲೂ ಆಗಿತ್ತು ಅದೇ ವಿಚಾರನೆ. ನಾನು ಅವ್ರ ಹತ್ರ ಅವ್ರು ಹೇಳಿದ್ಮೇಲೆ ಎರಡು ತಿಂಗಳು ಮಧ್ಯೆ ಅವ್ರ ಹತ್ರ ವರ್ಕ್ ಮಾಡಿದೆ. ವರ್ಕ್ ಮಾಡಿದ್ಮೇಲೆ ಎರಡು ತಿಂಗಳಲ್ಲಿ ಏನಿಲ್ಲ ಅಂದ್ರೆ ಒಂದು ಏಳೆಂಟು ರಿಯಾಬ್ಗಳು ಕ್ಲೋಸ್ ಆದವು. ಅದಾದ ನಂತರ ಏನ್ ಮಾಡ್ತಾರೆ, ಇನ್ನು ಮಿಕ್ಕಿದ ಇಪ್ಪತ್ತರಿಂದ ಇಪ್ಪತ್ತೈದು ರಿಯಾಬ್ ಮೇಲೆ ಕೇಸ್ ದಾಖಲಾಗಿರುತ್ತೆ, ಅದನ್ನೆಲ್ಲ ವಾಪಸ್ ತಗೊಳ್ಳೋಣ ಅಂತ ಕೇಳ್ತಾರೆ.
ಫೀಸ್ ಮಾಡೋದು ಮಾಡಿಲ್ಲ ಮಾಡಿಲ್ಲ ಆಗಿಲ್ಲ. ಇನ್ನು ಟೈಮ್
ಅವಾಗ ಏನು ತಗೋಬೇಕು, ಯಾಕೆ ತಗೊಳ್ಳೋಣ, ಈ ಕಾನೂನು ಏನಿದೆ ಅದು ಮಾಡೋಣ ಅಂತ ನಾನು ಹೇಳ್ತೀನಿ. ಇಲ್ಲ, ಇವಾಗ ಏಳೆಂಟು ರಿಯಾಬ್ ಕ್ಲೋಸ್ ಆಗಿದೆ. ಈ ಆದ್ಮೇಲೆ ಎಲ್ಲಾ ರಿಯಾಬ್ದವರು ಕೂಡ ನಮ್ಮ ಹತ್ರ ಬಂದು ಮಾತುಕತೆ ಬರ್ತಾ ಇದ್ದಾರೆ. ಅವ್ರ ಹತ್ರ ಮಾತುಕತೆ ಮಾಡ್ಕೊಂಡು ಇಪ್ಪತ್ತೈದು ಲಕ್ಷಕ್ಕೆ ನಾವು ಮಾತಾಡಿದೀನಿ, ಅದನ್ನ ತಗೊಂಡು ಕ್ಲಿಯರ್ ಮಾಡೋಣ ಅಂತಾರೆ. ಅದಕ್ಕೆ ನಾನು ಒಪ್ಪೋದಿಲ್ಲ.
ಈಗ ನಿಮ್ಮ ಕೇಸ್ ನಡೀತಾ ಇದೆಯಾ ಇನ್ನೂ?
ಇಲ್ಲ ಇಲ್ಲ ಸರ್,
ನೀವು ಕೊಟ್ಟಿರೋದು
ಅದು ನಡೀತಾ ಇದೆ ಸರ್. ಇವೆಲ್ಲ ಆದ್ಮೇಲೆ ನನ್ನ ಕೇಸ್ ಆಗೋದು.
ಅಲ್ಲಿ ಸರಿ, ಈಗ ನೀವು ಕಂಪ್ಲೇಂಟ್ ಕೊಟ್ಟು ಚಾರ್ಜ್ ಶೀಟ್ ಆಗಿದೆ ಅಂತ ಹೇಳ್ತೀರಲ್ಲ, ಅದು ಕೇಸು ನೀವು ಕೊಟ್ಟಿರೋದಾ ಅವ್ರ ಮೇಲೆ?
ಅಲ್ಲ ಹಾ ಸರ್, ಹಾ ಸರ್, ನಾನು ಕೊಟ್ಟರು. ನನ್ನ ಮನೆಗೆ ಬಂದು ಮನೆ ಒಳಗಡೆ ನುಗ್ಗಿ ಗನ್ ಇಟ್ಟು ಡಾಕ್ಯುಮೆಂಟು ಮತ್ತೆ ಎರಡು ಲಕ್ಷ ದುಡ್ಡು ಎಲ್ಲಾನು ಕತ್ಕೊಂಡೋಗಿತ್ತು.
ಹೌದು, ಆ ಕೇಸ್ ಎಲ್ಲಿವರೆಗೂ ಬಂದಿದೆ? ಆದ್ರೆ ಈಗ
ಇದು ಕೋರ್ಟ್ ಮೆಟ್ಲಿಂದ ಸರ್, ಅದು ಚಾರ್ಜ್ ಶೀಟ್ ಆಗಿದೆ. ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಡೀತಾ ಇದೆ.
ನಡೀತಾ ಇದೆ.
ಇದು ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಿರೋದು ನೀವು ಹೇಳ್ತಾರೆ, ಇಪ್ಪತ್ನಾಲ್ಕರಲ್ಲಿ.
ಇಪ್ಪತ್ನಾಲ್ಕು ಸರ್.
ನೀವು ಅವ್ರ ಜೊತೆ ಕೆಲಸ ಮಾಡಿದ್ದೀರಲ್ಲ,
ಸರ್, ನಾನು ಇವಾಗ ಆರು ತಿಂಗಳಿಂದ ಮಾಡಿದ್ದೀನಿ.
ನೀವು ಎರಡ್ ಸಾವಿರದ ಇಪ್ಪತ್ತಾರು ಕೇಸ್ ಅದು ಇಪ್ಪತ್ತೈದರಲ್ಲಿ ಅವ್ರ ಜೊತೆ ಕೆಲಸ ಮಾಡೋದು ನೀವು.
ಯಾವ್ದ್ರಲ್ಲಿ
ಅವ್ರ ಜೊತೆಗೆ ನೀವು ಆಲ್ರೆಡಿ ಇಪ್ಪತ್ತಾರು ಕೇಸ್ ಆಗಿದೆ ಅವ್ರ ಜೊತೆಗೆ.
ಇಲ್ಲ ಇಪ್ಪತ್ತೈದು ಕೇಸ್ ಆಗಿದೆ, ಇಪ್ಪತ್ತೈದು ಕೇಸ್ ಆಗಿರೋದು.
ಯಾವ
ನಾನು ಒಂದು ಟೂ ಮಂತ್ಸ್ ಅವ್ರ ಹತ್ರ ವರ್ಕ್ ಮಾಡಿದ್ದೀನಿ. ನಾನೇನ್ ಮಾಡ್ತೀನಿ ಅಂದ್ರೆ ಲೋಕಲ್ ಅಲ್ಲಿ ನಮ್ಮ ಹಳ್ಳಿಗಳ ಕಡೆ ಅಲ್ಲಿ ಒಂದು ಏಳು ಪ್ರೆಷರ್ ಅಕ್ರಮ ನಡೀತಾ ಇರ್ತದೆ. ಅದನ್ನ ಏಳು ಪ್ರೆಷರ್ ಏನಿಲ್ಲ ಅಂತ ಒಂದು ಎರಡು ಎರಡೂವರೆ ವರ್ಷದ ಹೋರಾಟ ಮಾಡಿ ನಾನು ಆ ಏಳು ಪ್ರೆಷರ್ಗಳನ್ನು ಕೂಡ ಕಾನೂನುಬದ್ಧವಾಗಿ ಕ್ಲೋಸ್ ಮಾಡಿಸ್ತೀನಿ. ಕ್ಲೋಸ್ ಮಾಡಿದ್ರೆ ಎಂಟನೇದು ಒಂದು ಪ್ರೆಷರ್ ವಿಚಾರದಲ್ಲಿ ಅದು ರನ್ನಿಂಗ್ ಇರುತ್ತೆ. ಇವರು ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ನಿಮಗೆ ಕೈ ಜೋಡಿಸ್ತೀವಿ, ನಿಮ್ಮ ಹೋರಾಟಕ್ಕೆ ನಾವು ಜೊತೆ ಸೇರ್ತೀವಿ, ಬನ್ನಿ ನಾವು ಜೊತೆ ಹೋರಾಟ ಮಾಡೋಣ ಅಂತ. ನಾನು ಒಂದು ಒಳ್ಳೆ ರೀತಿಯಲ್ಲಿ ನನಗೊಂದು ಹೋರಾಟಕ್ಕೆ ಶಕ್ತಿ ಸಿಗುತ್ತೆ ಅಂತ ನಾನು ಸಿಂಗಲ್ ಹೋರಾಟ ಮಾಡ್ತೀನಿ ಸರ್. ನಾನು ಯಾವ ಸಂಸ್ಥೆ ಸಂಘ ಇನ್ನೊಂದು ಮತ್ತೊಂದು ಏನು ಮಾಡ್ಕೊಂಡಿರಲ್ಲ, ಸಿಂಗಲ್ ಹೋರಾಟ ಮಾಡ್ತಾ ಇರ್ತೀನಿ. ಅವಾಗ ನಾವು ನಿಮ್ಗೆ ಕೈ ಜೋಡಿಸ್ತೀವಿ ಬನ್ನಿ ಅಂತ ಹೇಳಿದಾಗ ನಾನೇನ್ ಮಾಡ್ತೀನಿ, ನನಗೂ ಒಂದು ಶಕ್ತಿ ಆಗುತ್ತೆ ಅಂತ ನಾನು ಬಂದು ಇವ್ರ ಹತ್ರ ಕೈ ಜೋಡಿಸ್ತೀನಿ. ಕೈ ಜೋಡಿಸಿ ಮೂರು ತಿಂಗಳು ಇವ್ರ ಹತ್ರ ವರ್ಕ್ ಮಾಡ್ತೀನಿ. ಆ ವರ್ಕ್ ಮಾಡ್ಬೇಕಾದ್ರೆ ರಿಯಾಬ್ ಸೆಂಟರ್ ಕಾನ್ಸೆಪ್ಟ್ ಎತ್ಕೊಂಡು ಮಾಡ್ತಾರೆ. ಆ ಕಾನ್ಸೆಪ್ಟ್ ಎತ್ಕೊಂಡು ಮಾಡಿದಾಗ ಒಂದು ಮೂರು ತಿಂಗಳು ವರ್ಕ್ ಅಲ್ಲಿ ಒಂದು ಏಳರಿಂದ ಎಂಟು ಕಾನೂನುಬದ್ಧವಾಗಿ ಡಿ ಸಿ ಅವರೇ ಅದನ್ನ ಕ್ಲೋಸ್ ಮಾಡಿಸ್ತಾರೆ ಅದು ದಾಖಲಾತಿ ಮೇಲೆ. ಅದಾದ ನಂತರ ಇವರು ನನ್ನ ಹತ್ರ ಹೇಳ್ತಾರೆ ನೆಕ್ಸ್ಟ್ ಅದಾದ್ಮೇಲೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೇಸ್ಗಳು ಇರ್ತವೆ ನೆಕ್ಸ್ಟ್ ಆಲ್ರೆಡಿ ದಾಖಲಾಗಿರೋವು, ಅಂದ್ರೆ ತನಿಖೆ ಹಂತದಲ್ಲಿರೋವು. ಅವ್ರು ಏನ್ ಮಾಡ್ತಾರೆ, ಅವನ್ನೆಲ್ಲ ರಾಜಿ ಮಾಡ್ಕೊಳ್ಳೋಣ, ಮುಂದುವರ್ಸೋದು ಬೇಡ ನನ್ನ ಹತ್ರ ನನ್ನ ಹತ್ರ ಹೇಳ್ತಾರೆ. ನಾನು ಅದಕ್ಕೆ ಒಪ್ಪೋದಿಲ್ಲ. ಮಾಡಿದ್ರೆ ಅದೇನಾರ ಒಂದು ಕಾನೂನು ಒಂದು ಒಳ್ಳೆ ಸಮಾಜಕ್ಕೆ ಒಂದು ಉದ್ದೇಶವಾಗಿ ಮಾಡಬೇಕು, ಇಲ್ಲ ಮಾಡಕ್ ಹೋಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ನಾನು ಹೇಳಿದಾಗ ಅವ್ರು ಒಪ್ಪಲ್ಲ. ನಾನೇನ್ ಮಾಡ್ತೀನಿ, ಅಲ್ಲಿಂದ ಕೆಲಸ ಬಿಡೋಕೆ ಮುಂದೆ ಹೋಗ್ತೀನಿ. ಆಮೇಲೆ ಲಾಸ್ಟ್ ಲಾಸ್ಟ್ ಎಂಟನೇ ಪ್ರೆಷರ್ ವಿಚಾರದಲ್ಲಿ ಕೇಸ್ ನಡೀತಾ ಇರ್ತದಲ್ಲ, ಅದನ್ನ ನಾನು ಅವ್ರ ಹತ್ರ ಮಾತಾಡ್ತೀನಿ, ಎರಡು ಲಕ್ಷ ದುಡ್ಡು ಕೊಡ್ತೀನಿ ಒಪ್ಕೊಳ್ಳಿ ಅಂತ ನನ್ನ ಹತ್ರ ಹೇಳ್ತಾರೆ. ನಾನು ಅದಕ್ಕೆ ಒಪ್ಪಲ್ಲ, ಇಲ್ಲಿಂದ ಕೆಲಸ ಬಿಟ್ಟು ನಾನು ಊರಿಗೆ ಹೋಗ್ತೀನಿ. ಇವ್ರ ಹತ್ರ ಬಂದು ಮೂರು ತಿಂಗಳು ವರ್ಕ್ ಮಾಡಿರ್ತೀನಿ. ಅದಾದ್ಮೇಲೆ ನಾನು ಕೆಲಸ ಬಿಟ್ಟು ಒಂದೂವರೆ ತಿಂಗಳಾದ್ಮೇಲೆ ನನ್ನ ಮನೆಗೆ ಅವ್ರು ಬರ್ತಾರೆ. ಲಾಸ್ಟ್ಗೆ ಒನ್ ಟೈಮ್ ಕೇಳ್ತಾರೆ ನನ್ನ ಯಾವ್ದೊಂದು ಡಾಕ್ಯುಮೆಂಟ್ ಇದೆ ಅಂತ ಹೇಳ್ತಾರೆ. ನಾನು ಅದನ್ನ ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿರ್ತೀನಿ. ಒಂದೂವರೆ ತಿಂಗಳಾದ್ಮೇಲೆ ಏಕಾಏಕಿ ಬಂದು ನನ್ನ ಮನೆಗೆ ನುಗ್ತಾರೆ. ನನ್ನ ಮನೆಗೆ ನುಗ್ಗಿ ಈಚೆ ಹೊರಗಡೆ ಅವ್ರು ಬಂದಿರೋದು ಹೋಗಿರೋದು ತಗೊಂಡೋಗಿರೋದು ಡಾಕ್ಯುಮೆಂಟ್ ಎಲ್ಲ ತಗೊಂಡೋಗಿರೋದೆಲ್ಲ C C T V record ಆಗಿದೆ. ರೂಮ್ ನಲ್ಲಿ ಇರೋದು ರೆಕಾರ್ಡ್ ಆಗಿಲ್ಲ. ಏನಕ್ಕೆ ರೂಮ್ ನಲ್ಲಿ ನಾವು ಸಿ ಸಿ ಟಿವಿ ಇಟ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಒಳಗಡೆ ಬಂದು ಡಾಕ್ಯುಮೆಂಟ್ ಎರಡು ಲಕ್ಷ ದುಡ್ಡು ಎಲ್ಲವೂ ಕೂಡ ಇಟ್ಕೊಂಡೋಗಿದ್ದಾರೆ. ಅದು ಎಫ್ I R ಕೂಡ ಆಗಿದೆ, ಚಾರ್ಜ್ ಶೀಟ್ ಕೂಡ ಆಗಿದೆ. ಅದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ, ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಲ್ಲಿ ಪೊಲೀಸ್ನವ್ರ ಹತ್ರ ಕರೆಸಿ ನನ್ನ ಇವರು ಮತ್ತೆ ಪೊಲೀಸ್ನವರು ಸೇರಿ ನನ್ನ ರಾಜಿ ಮಾಡಕ್ ಟ್ರೈ ಮಾಡ್ತಾರೆ. ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಸಿ ಇದು ಮಾಡ್ತಾರೆ. ಅವಾಗ ನಾನು ಕೂಡ ಒಪ್ಪಲ್ಲ. ಇನ್ಸ್ಪೆಕ್ಟರ್ ಮುಂದೆನೆ ಹೇಳ್ತಾರೆ, ನಿಮ್ಗೆ ನೆಕ್ಸ್ಟ್ ಎಲ್ಲಾರ ಹೋದಾಗ ಬಂದಾಗ ನಿಮ್ಮ ಮೇಲೆ ಗಾಂಜಾ ಕೇಸಲ್ಲಿ ಫಿಟ್ ಮಾಡಿಸ್ಬಿಡ್ತೀನಿ, ಯಾವ್ದಾದ್ರು ಕೇಸಲ್ಲಿ ಫಿಟ್ ಮಾಡಿಸ್ಬಿಡ್ತೀನಿ, ಹುಷಾರಾಗಿರು, ವಾಪಸ್ ತಗೋ, ಹಾಗೆ ಹೀಗೆ ಅಂತ ಧಮಕಿ ಹಾಕ್ತಾರೆ. ನಾನು ಎದುರಲ್ಲ, ಆದ್ರೂ ನೀವು ಏನ್ ಕೇಸ್ ಮಾಡೋದು ಮಾಡಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತೀನಿ. ಅದನ್ನ ಕೇಸ್ ಅವಾಗ ಎಸ್ ಪಿ ಅವ್ರ ಹತ್ರ ಹೋಗಿ ಕೂತ್ಕೊತೀನಿ. ಅವಾಗ F I R F I R ಮಾಡಕ್ಕೆ ತಳ್ಳಾಕ್ತಾರೆ. ಎಸ್ ಪಿ ಅವ್ರ ಹತ್ರ ಹೋದ್ಮೇಲೆ ಅದು ಎಫ್ I R ಆಗುತ್ತೆ. ಈಗ ಚಾರ್ಜ್ ಶೀಟ್ ಕೂಡ ಆಗಿದೆ. ಅದಾದ್ಮೇಲೆ ಅದು ಎಫ್ I R ಆದ್ಮೇಲೆ ಇವ್ರೇನ್ ಮಾಡ್ತಾರೆ, ನನ್ನ ಇದು ನಂದಿನಿ ಲೇಔಟ್ ಅಲ್ಲಿ ನನ್ನ ಮೇಲೆ ಒಂದು ಕೇಸ್ ಮಾಡ್ತಾರೆ. ಏನಂತ, ನಮ್ಮ ಹತ್ರ ವರ್ಕ್ ಮಾಡ್ತಾ ಇದ್ದೆ ಅವನು ಈ ಮೂರು ತಿಂಗಳಿಂದ ಅನಾರೋಗ್ಯದಿಂದ ಹೋಗಿದ್ದಾನೆ, ಬಂದಿಲ್ಲ ನನಗೆ. ಆ ಹೋಗ್ಬೇಕಾದ್ರೆ ಕ್ಯಾಮ್ರಾ ಲ್ಯಾಪ್ಟಾಪ್ ಎಲ್ಲ ತಗೊಂಡೋಗ್ಬಿಟ್ಟಿದ್ದಾನೆ ಅಂತ. ಆದ್ರೆ ಎಫ್ I R ಕೊಟ್ಟು ಎಲ್ಲ ಇದಾದ್ಮೇಲೆ ಅವರು ನನ್ನ ಅಲ್ಲಿಂದ ಮನೆ ಹತ್ರ ಬಂದು ಕರ್ಕೊಂಡ್ಬಂದು ಎಲ್ಲ ವಿಚಾರಣೆ ಎಲ್ಲ ಮಾಡ್ತಾರೆ. ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅವರು ಬಂದು ಕೋರ್ಟಿನೆಲ್ಲ ಇದು ಸಮಾಚಾರ ತಂದು ನನ್ನ ಮನೇಲೂ ಕೂಡ ಸರ್ಚ್ ಮಾಡ್ತಾರೆ. ಮನೇಲೂ ಕೂಡ ಏನು ಸಿಗಲ್ಲ, ನನ್ನ ಹತ್ರ ಕೂಡ ಇಲ್ಲ, ಇದ್ರ ತಾನೇ ಸಿಗೋದು. ಎಲ್ಲ ಆದ್ಮೇಲೆ ಅವ್ರ ತನಿಖೆ ಏನಿದೆ ಅದನ್ನ ಇದು ಮಾಡ್ಬಿಟ್ಟು ಪ್ರೆಸೆಂಟ್ ಅದನ್ನ ಇವಾಗ ಬಿ ರಿಪೋರ್ಟ್ ಆಗ್ತದೆ, ಇದು ಇಲ್ಲ ಆಗಿದೆ ಬಿಟ್ಟಿದೆ ಗೊತ್ತಿಲ್ಲ, ಕೇಸ್ ಹಾಕ್ಬೇಕಾದ್ರೆ ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಅದಕ್ಕೆ ದಾಖಲಾತಿಗಳು ಒದಗಿಸ್ಬೇಕು. ದಾಖಲಾತಿಗಳಿದ್ರೆ ಅದನ್ನ ಚಾರ್ಜ್ ಶೀಟ್ ಮಾಡೇ ಮಾಡ್ತಾರೆ. ಆ ತರ ವಿಚಾರ ಇವ್ರು ಮಾಡೋದು ಯಾವ ತರ ಅಂದ್ರೆ, ಎಲ್ಲೇ ಹೋದ್ರು ಯಾರಾದ್ರೂ ಒಬ್ಬರು ಹೋರಾಟಗಾರರು ಇನ್ನೊಬ್ರು ಮತ್ತೊಬ್ರು ಅವ್ರು ಏನು ಕಾನ್ಸೆಪ್ಟ್ ತಗೊಂಡಿದ್ದಾರೆ, ಅದನ್ನ ನೋಡ್ಕೊಂಡು ಅವ್ರನ್ನ ಇವ್ರನ್ನ ಜೊತೆಗೆ ಹಾಕೊಂಡು ಅವ್ರು ಯಾರ ಬಗ್ಗೆ ಹೋರಾಟ ಮಾಡ್ತಿರ್ತಾರೆ ಅವ್ರ ಹತ್ರ ಹೋಗಿ ಕಮಿಟ್ ಆಗ್ತಾರೆ. ಕಮಿಟ್ ಆಗೋದು ನಾನು ಅವ್ರ ಹತ್ರ ರಾಜಿ ಮಾಡಿಸ್ತೀನಿ, ನಾನು ಹೇಳ್ತೀನಿ ಇಷ್ಟು ಕಮಿಟ್ ಆಗಿದ್ದನ್ನು ಕಮಿಟ್ ಮಾಡ್ಕೊಂಡು ಆ ನಂತರ ಇವರು ಅವ್ರ ಜೊತೆ ಕರ್ಕೊಂಡು ಅವ್ರಿಗೆ ಏನ್ ಇಷ್ಟ ಅಂತ ಕೊಡ್ತೀನಿ ಅನ್ನೋ ತರ ಹೇಳ್ತಾರೆ. ಅಕಸ್ಮಾತ್ ಒಪ್ಲಿಲ್ಲ ಅಂದ್ರೆ ಅಂತರ ಎದುರಿಸೋದು, ಬೆದರಿಸೋದು, ಕೊಲೆ ಬೆದರಿಕೆ ಆಗೋದು, ಈ ತರ ಕೆಲಸ ಮಾಡ್ಕೊಂಡು ಇವರು ದುಡ್ಡು ಮಾಡೋದಕ್ಕೆ ಈ ತರ ಅಡ್ಡದಾರಿ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಸರ್, ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ರಲ್ಲ, ಅವಾಗ ಅವರು ರೋಲ್ ಕಾಲ್ ಮಾಡ್ತಿರಲ್ವ, ನೀವು ಅದಕ್ಕೆ ಶಾಮೀಲ್ ಆಗ್ಲಿಲ್ವಾ?
ಹಾ ಸರ್, ಯಾವಾಗ ಸರ್?
ಅವ್ರ ಜೊತೆ ನೀವು ಕಂಟಿನ್ಯೂ ಕೆಲಸ ಮಾಡ್ತಾರೆ.
ಅವ್ರು ರೋಲ್ ಕಾಲ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ನಾನು ಅದು ಬೇಡ ಅಂದ್ರೆ ಸರ್ ಅದರಿಂದ ಆಚೆ ಬಂದಿದ್ದು. ಇವಾಗ ಪ್ರೆಸೆಂಟ್ ನಾನು ಅವರು ಎರಡು ಎರಡು ತಿಂಗಳು ವರ್ಕ್ ಮಾಡಿದಾಗ ಕಾನೂನುಬದ್ಧವಾಗಿ ಏಳರಿಂದ ಎಂಟಕ್ಕೆ ಕ್ಲೋಸ್ ಆದವು. ಅದಾದ್ಮೇಲೆ ನಾವು ಅದನ್ನ ಕೈ ಬಿಡೋಣ, ಅವ್ರ ಹತ್ರ ಇಪ್ಪತ್ತೈದು ಲಕ್ಷ ನಾನು ಮಾತಾಡಿದೀನಿ, ಡೀಲ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ಮೇಲೆ ಅದಕ್ಕೆ ಒಪ್ಪಲೆ ನಾನು ಆಚೆ ಬಂದೆ ಸರ್. ಆಚೆ ಬಂದಿದ್ದಕ್ಕೆ ನನ್ನ ಮೇಲೆ ಮನೆಗೆ ಹೋಗಿ ಡಾಕ್ಯುಮೆಂಟ್ ದುಡ್ಡು ಎಲ್ಲ ತಂದು ಅದಾದ್ಮೇಲೆ ನಾನು ಕಂಪ್ಲೇಂಟ್ ಕೊಟ್ಮೇಲೆ ಇವರು ನನ್ನಲ್ಲಿ ಒಂದು ಎಫ್ I R ಮಾಡ್ತಿದ್ರು
ಏನ್ ಡಾಕ್ಯುಮೆಂಟ್ ತಗೊಂಡೋದ್ರು?
ಸರ್. ನಮ್ಗೆ ಹೋರಾಟ ಪ್ರೆಷರ್ ಸಂಬಂಧಪಟ್ಟಂತೆ ಹೋರಾಟಕ್ಕೆ ಡಾಕ್ಯುಮೆಂಟ್ಗಳು ಇಟ್ಕೊಂಡಿದ್ದು. ಮತ್ತೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನನ್ನ ಮೊಬೈಲ್ ಎಲ್ಲ ಡಾಕ್ಯುಮೆಂಟ್ ಇಡ್ತೀನಿ, ನನ್ನ ಮೊಬೈಲ್ ಕೂಡ ಎತ್ಕೊಂಡೋಗಿರ್ತಾರೆ. ಎತ್ಕೊಂಡು ಹೋಗ್ಬಿಟ್ಟು ನಾಲ್ಕೈದು ಜನ ಬಂದ್ರೆ ಎತ್ಕೊಂಡೋಗಿ ಫುಲ್ ನನ್ನ ಮೊಬೈಲ್ ಏನ್ ಮಾಡ್ತಾರೆ, ಫ್ಲಾಶ್ ಮಾಡ್ತಾರೆ. ಅಂದ್ರೆ ಅದು ಏನು ಡಾಕ್ಯುಮೆಂಟ್ ಇರಬಾರ್ದು, ಅದ್ರಲ್ಲಿ ಏನಾದ್ರು ಇದ್ರೆ ಪ್ರೆಷರ್ ಸಂಬಂಧಪಟ್ಟ ಏನಾದ್ರು ಹೋರಾಟಕ್ಕೆ ವಿಡಿಯೋ ಮತ್ತು ಏನೋ ಒಂದು ಇರುತ್ತಲ್ವಾ, ಅದು ಯಾವ್ದು ಇರಬಾರ್ದು. ಮತ್ತೆ ಮನೇಲೂ ಡಾಕ್ಯುಮೆಂಟ್ ಇರಬಾರ್ದು. ನನ್ನ ಲೆಕ್ಕದಲ್ಲಿ ಮನೇಲೂ ಡಾಕ್ಯುಮೆಂಟ್ ತಗೊಂಡು ನನ್ನ ಫೋನ್ ಕೂಡ ತಗೊಂಡೋಗಿ ಫ್ಲಾಶ್ ಮಾಡ್ಬಿಟ್ಟು ಬೇರೆ ಹುಡುಗರ ಕೈ ನನ್ನ ನನಗೆ ಫೋನ್ ಕೊಟ್ಕೊಂಡಿರ್ತಾರೆ ನನ್ನ ಹತ್ರ. ಈ ರೀತಿ ಸರ್ ಅವ್ರು ಮಾಡೋದು. ಇಷ್ಟು ನನಗೆ ಗೊತ್ತಿದೆ. ಯಾಕೆ ಹಿಂದೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅವರು ಕೆಲಸಕ್ಕೆ ಅಂತ ನಾನು ಅಲ್ಲಿ ಹೋದ್ಮೇಲೆ ಆಗಿರೋದು ಇಷ್ಟು ಅನುಭವ ಆಗಿದೆ. ಅವ್ರು ಇದು ಮಾಡೋದು, ಅವ್ರು ದುಡ್ಡು ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತೆ ಯಾವ ರೀತಿ ಅವರು ಎದುರುಗಡೆ ಮಾತಾಡಿದ್ರೆ ಟಾರ್ಗೆಟ್ ಮಾಡ್ತಾರೆ ಅಂತ.
ಈಗ ಏಳೆಂಟು ಕ್ಲಸರ್ ಎಲ್ಲ ಕ್ಲೋಸ್ ಆಗಿದೆಯಾ?
ಆಗಿದೆ ಸರ್. ಆ ಒಂದೂವರೆ ವರ್ಷ ಆಯ್ತು ಸರ್, ಏಳು ಲಕ್ಷ ಕ್ಲೋಸ್ ಆಗಿದೆ. ಎಂಟು ಒಂದು ರನ್ನಿಂಗ್ ಇದೆ, ಅದರಿಂದ ಕೇಸ್ ನಡೀತಾ ಇದೆ.
ಒಂದ್ ಒಂದ್ ಮಾತ್ರ ರನ್ನಿಂಗ್.
ಆ ವಿಚಾರದಲ್ಲಿ ಬಂದು ನನ್ನ ಮೇಲೆ ಹಲ್ಲೆನೂ ಮಾಡಿಸ್ತಾರೆ, ದುಡ್ಡು ತಗೊಳ್ತಾ ಇದ್ದಾರೆ ಹಲ್ಲೆನೂ ಮಾಡಿಸ್ತಾರೆ, ಕೇಸು ಹಾಕ್ತಾರೆ. ಈಗ ಅದು ರನ್ನಿಂಗ್ ನಡೀತಾ ಇದೆ ಸರ್, ಇನ್ನು ಕೇಸ್ ನಡೀತಾ ಇದೆ. ಅದು ಡಿ ಸಿ ಅವರು ಅದನ್ನ ಇದು ಮಾಡಬೇಕು. ಏಳು ಲಕ್ಷ ಅಂತೂ ಕ್ಲೋಸ್ ಆಗಿದೆ.
ಓಕೆ, ನಿಮ್ಮ ಮುಂದಿನ ಉದ್ದೇಶ ಏನು?
ಈಗ ಒಟ್ಟಾರೆ ನಾವು ವಿಚಾರವನ್ನ ಎಲ್ಲ ಸಂಕ್ಷಿಪ್ತವಾಗಿ ವಿವರಣೆ ಏನಕ್ಕೆ ಕೇಳ್ತಾ ಇದೀವಿ ಅಂದ್ರೆ, ನೋಡಿ, ನಾವು ಇಷ್ಟೆಲ್ಲ ಪ್ರಕರಣಗಳು ದಾಖಲು ಮಾಡಿ ಇಷ್ಟೆಲ್ಲ ನಾವು ಕೂಡ ನಮಗೂ ಕೊಟ್ಟು ಇಷ್ಟು ಸುಳುಕು ಪ್ರಕರಣವನ್ನ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ಎಲ್ಲ ರೀತಿಯಾಗಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಆಗಲೂ ಕೂಡ ಹಿನ್ನೆಲೆಯಲ್ಲಿ ಸಾಕಷ್ಟು ಕ್ರಿಮಿನಲ್ ಪ್ರಕರಣವನ್ನ ಸಾಕಷ್ಟು ಹೊಂದಿರುವಂತಹ ವ್ಯಕ್ತಿಗಳು ಇಬ್ಬರೂ ಕೂಡ ಟೋಟಲ್ ಮೂರು ಜನರು ಕೂಡ. ನಮ್ಮ ಒಂದು ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ನೋಡಿ ಯಾವುದಕ್ಕೂ ಕೂಡ ಸಾಕ್ಷಿಗಳಿಲ್ಲ, ಎಲ್ಲವೂ ಕೂಡ ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿದರೆ ಕೇವಲ ಸುಖಕ್ಕೋಸ್ಕರ ಒಂದು ವೈಯಕ್ತಿಕವನ್ನು ಗ್ರ್ಯಾಂಡ್ ಶ್ರೀಮಂತ ವರ್ಗವಾಗಬೇಕು ಅಂತ ಹೇಳ್ಬಿಟ್ಟು ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಬಿಟ್ಬಿಟ್ಟು ಹಣವನ್ನ ಮಾಡುವಂತ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿ ಮಾಧ್ಯಮದಲ್ಲಿ ಇವರು ಈ ರೀತಿಯಾಗಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಎಲ್ಲರೂ ಕೂಡ ಅವಮಾನ ಮಾಡ್ಕೊಂಡು ಸಮಾಜದಲ್ಲಿ ಅಗೌರವವನ್ನು ತಗೊಂಡ್ ತಗೊಂಡ್ಬರ್ತಾರೆ. ಇವತ್ತು ಮಾಧ್ಯಮ ಮುಖಾಂತರ ಏನಪ್ಪಾ ಈ ವಿಚಾರವನ್ನ ಹೇಳ್ತಾರೆ ಅಂದ್ರೆ, ಇವರಿಗೆ ನಿಜಕ್ಕೂ ಕಾನೂನಿನ ಚೌಕಟ್ಟಿನ ಭಯ ಇಲ್ಲ. ಈ ಇನ್ಮೇಲಾದ್ರೂ ಅಧಿಕಾರಿಗಳು ದಯಮಾಡಿ ಇವ್ರ ಮೇಲೆ ಕ್ರಮ ತಗೊಳ್ಳಿ. ಇವಾಗ ನೊಂದಿರುವಂತ ಸಾಕಷ್ಟು ವ್ಯಕ್ತಿಗಳಿದ್ದಾರೆ, ಅವ್ರಿಗೆಲ್ಲ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ಮಾಡಿ ನಾವು ಕೂಡ ಹೋರಾಟ ಮಾಡ್ತೀವಿ. ನೋಡಿ, ನಾವು ಯಾರೇ ಪ್ರೆಸ್ ಮೀಟ್ ಮಾಡ್ತಾ ಇದ್ರೆ ಏನ್ ಮಾಡ್ತಾ ಇರ್ತಾರೆ, ಅವ್ರ ಫೇಸ್ಬುಕ್ ಅಲ್ಲಿ ಶೋಗಳು ಕೊಡ್ತಾ ಇರ್ತಾರೆ. ನಮ್ಮ ಫ್ಯಾಮಿಲಿ ಬಗ್ಗೆ ಅಲ್ಲಿ ಡಿಸ್ಕಷನ್ ಮಾಡ್ತಾರೆ, ಅದೇ ಸ್ಟೇಟಸ್ ಕೂಡ ಹಾಕೊಂಡಿರ್ತಾರೆ. ಅವ್ರ ಅಪ್ಪನ ಹತ್ರ ಮಾತಾಡಿದೀವಿ, ಅವ್ರ ಅಪ್ಪನ ಹತ್ರ. ಈಗ ಬಿಟ್ಟು ಬೇಕು. ಈಗ ನಮ್ಮಲ್ಲಿ ಏನ್ ಮಾಡ್ತಾರೆ, ಅವ್ರನ್ನ ನಮ್ಮನ್ನ ನೋಡಿ ನೆನ್ನೆ ಒಂದು ಎಕ್ಸಾಮ್ ಮಾಡಿಸ್ತು.
ಆ ನವೀನ್ ಅನ್ನೋದನ್ನು ಈ ಎಣ್ಣೆ ಹೊಡೆಯೋ ಹುಡುಗರು ನಾವೇ ದುಡ್ಡು ಕೊಡ್ತಾರೆ ಎಣ್ಣೆ ಹೊಡೆಯೋಕೆ, ಎಣ್ಣೆ ಚೆನ್ನಾಗಿ ಹೊಡೆಸ್ಬಿಟ್ಟು ಹೋಗಿ ಕಾರನ್ನ ಹೊಡೆದಾಕ್ಬಿಡಿ, ಬಿಡಬೇಡಿ ಅಂತ ಹೋಗ್ಬಿಟ್ಟು ನಿನ್ನೆ ಹೋಗಿ ಎನ್ ಸಿ ಆಗಿದೆ ಬ್ಯಾರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಾಗ ನೋಡಿ ಈ ರೀತಿಯಾಗಿ ಗಾಂಜಾ ಯಾರಿಂದ ಹೊಡಿತಾರೆ ಅವರಿಗೆ ಪ್ರಚೋದನೆಯನ್ನ ಕೊಡೋದು ಈ ವ್ಯಕ್ತಿಗಳು. ದಯಮಾಡಿ ಇವ್ರಿಗೆ ಕಾನೂನು ಚೌಕಟ್ಟಲ್ಲಿ ಭಯ ಆಗ್ಬೇಕು ಮತ್ತು ಏನೆಲ್ಲ ಬೇರೆ ಎಲ್ಲಾನು ಕೂಡ ಬೇರೆ ರದ್ದಾಕ್ಬೇಕು ಇವ್ರಿಗೆ. ಇವ್ರು ನಿಜಕ್ಕೂ ಇವರು ಅನರ್ಹರು ಇಲ್ಲಿ ಬದುಕೋದಿಕ್ಕೆ ಕಾನೂನು ಚೌಕಟ್ಟಲ್ಲಿ ಇವರು ಅಷ್ಟು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಈ ಮುಖಾಂತರ ನಾವು ಹೇಳೋದಂದ್ರೆ ದಯಮಾಡಿ ಇದಕ್ಕೆಲ್ಲರೂ ನ್ಯಾಯ ಸಿಗ್ಬೇಕು, ಇವ್ರಿಗೆ ಕಾನೂನಿನ ಚೌಕಟ್ಟಿನ ಭಯ ಬರಬೇಕು. ಏನು ಪೊಲೀಸ್ ಅಧಿಕಾರಿಗಳನ್ನ ಏಕವಚನದಲ್ಲಿ ಮಾತಾಡ್ಸೋದು, ಮಾಧ್ಯಮಗಳನ್ನ ಏಕವಚನ ಮಾತಾಡ್ಸೋದು, ಸರ್ಕಾರಿ ಅಧಿಕಾರಿಗಳ ಗೂಂಡಾವರ್ತನೆ ಮಾಡೋದು, ಜಾತಿ ನಿಂದನೆ ಕೇಸ್ ಹಾಕ್ತೀವಿ ಅನ್ನೋದು, ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕ್ತೀವಿ ಅನ್ನೋದು, ಪ್ರತಿಯೊಂದು ತನಿಖೆಯಾಗಿ ಇವರಿಗೆ ಸಂಪೂರ್ಣವಾಗಿ ಇವರ ಎಲ್ಲ ಕಚೇರಿ, ಇವರ ಮೊಬೈಲ್ ಸಂಪೂರ್ಣವಾಗಿ ತನಿಖೆಯಾಗಿ ಮಾಧ್ಯಮ ಕ್ಷೇತ್ರದಿಂದ ಹೊರಗಡೆ ಉಳಿಬೇಕು, ಕಠಿಣವಾಗಿ ಶಿಕ್ಷೆ ಹಾಕ್ಬೇಕು, ತಪ್ಪಲ್ಲಿ ಇವ್ರು ಆಗಿರೋ ಅನ್ಯಾಯ ನೊಂದವರಿಗೆ ಒಂದು ನ್ಯಾಯ ಸಿಗ್ಬೇಕು ಅನ್ನೋದೇ ನನ್ನ ವಾದ. ಇವತ್ತು ಇದೇ ವಿಚಾರಕ್ಕೆ ಪತ್ರಿಕೆ ಏರ್ಪಡಿಸಿದ್ರು.
ಅಲ್ಲ, ಅವರ ಮಾಧ್ಯಮಗಳ ಹೆಸರೇನು?
ಎ ಕೆ ನ್ಯೂಸ್ ಅಂತ ಅಂದ್ಬಿಟ್ಟು, A K digital alias A K news ಅಂತ, A K news ಅಂತ ಅಂದ್ಬಿಟ್ಟು.
A K news. ಇವರು ಎಲ್ಲರೂ ಕೂಡ ಏನಾಗ್ತಾರೆ, ಇದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರು ಕೂಡ ಅಲ್ಲ, ಗೂಗಲ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಕೂಡ ಇವ್ರು ಯಾರು ಕೂಡ ಮಾಧ್ಯಮದವರು ಆಗಲ್ಲ.
ಹ್ಮ್
ಇದು ಸೋಷಿಯಲ್ ಮೀಡಿಯಾ
ಯೂಟ್ಯೂಬ್ ಚಾನಲ್
ಹೌದು, ಯೂಟ್ಯೂಬ್ ಮಾಡಿಲ್ಲ
ಬಳಸ್ತಾ ಇದ್ರೆ ನೀವು ಮಾಧ್ಯಮದವರು ಮಾಧ್ಯಮದವರು ಅಂತ ಪದೇ ಪದೇ ಬಳಸ್ತಾ ಇದ್ದಾರೆ.
ಖಂಡಿತ.
ಯೂಟ್ಯೂಬ್ ಚಾನಲ್
ಹಾ
ಇವ್ರನ್ನ ಯಾವತ್ತೂ ಕೂಡ ನೀವು ಮಾಧ್ಯಮದವರು ಅಂತ ಬಳಸ, ಮಾಧ್ಯಮದವರು ಅಂದ್ರೆ ವಾರ್ತಾ ಇಲಾಖೆಯಿಂದ ನೀವು ಅಲ್ಲಿ ಲಿಸ್ಟ್ ಸೇರಿಸಿ ಆ ಚಾನಲ್ ನಾವು ನಡೀತಾ ಇದ್ರೆ ಅದು ಮಾಧ್ಯಮ ಅಂತ ಆಗುತ್ತೆ.
ಹ್ಮ್
ಮಿನಿಮಮ್ ಆರನೇ ಇರಬೇಕು.
ಈಗ ನೋಡಿ, ನಾವೆಲ್ಲ ಈಗ ಒಂದು ಹೇಳ್ಬಾರ ವಿಚಾರದಲ್ಲಿ ಅದು ಅಕ್ಸೆಪ್ಟ್ ಮಾಡ್ತೀವಿ ವಿಚಾರ.
ಅದು ಇರಬೇಕು. ಸೊ ಅವ್ರನ್ನ ನೀವು
ನಾವೆಲ್ಲ ನೀವೆಲ್ಲ ಮಾಧ್ಯಮದಲ್ಲಿದ್ದೀರಲ್ವಾ, ದಯಮಾಡಿ ನಮ್ಮ ಹಾ
ನೀವು ಅದೇ ಹೇಳ್ತಾ ಪದೇ ಪದೇ ನಾವು ನಿಮ್ಗೆ ಹೇಳೋದಂದ್ರೆ ನೀವು ಅವ್ರು ಮಾಧ್ಯಮದವರು ಅಂತ ನೀವು ಕೂಡ ಸಂಬೋಧನೆ ಮಾಡಬಾರ್ದು.
ಇಲ್ಲ ಆಯ್ತು, ಈಗ ನಾನು ಅಲ್ಲ ಓಕೆ ಹಾ
ಈ ಯಾಕಂದ್ರೆ ಮಾಧ್ಯಮದವರು ಅಂತ ಬಳಸಿದ್ರೆ ಇಡೀ ಮಾಧ್ಯಮ ಬಳಗಕ್ಕೆ ಇದು ಪ್ರಾಮಾಣಿಕ ಬದುಕು ಅಂತ ಬಹಳಷ್ಟು ಪ್ರೆಸ್ ಕ್ಲಬ್ ಅಲ್ಲಿ
ಖಂಡಿತ.
ಹ್ಮ್
ಇದು ತೊಂದರೆ ಆಗಿರ್ತಕ್ಕಂಥ ಇತಿಹಾಸ ಇಟ್ಕೊಂಡು ಪ್ರೆಸ್ ಕ್ಲಬ್ ಇರ್ಲಿ, ಬಾದ ನೂರು ಸಾವಿರಾರು ಜನ ಪತ್ರಕರ್ತರಿದ್ದಾರೆ, ಒಳ್ಳೆ ಇತಿಹಾಸ ಇಟ್ಕೊಂಡು ಪತ್ರಕರ್ತರಿದ್ದಾರೆ.
ಹ್ಮ್
ಇಂಥವರಿಂದ ಮಾಧ್ಯಮದ ಹೆಸರು. ಹಾಗಾಗಿ ಇಂಥವ್ರು ಮಾಧ್ಯಮದವರು ಅಂತ ಬಳಸಬಾರ್ದು, ನಕಲಿ ಸೋಷಿಯಲ್ ಮೀಡಿಯಾ ಅಂತ ಹೇಳಿ ಬಳಸಬಾರ್ದು.
ಈಗ ನೋಡಿ, ಇದನ್ನ ಅಕ್ಸೆಪ್ಟ್ ಮಾಡ್ತೀನಿ ನಿಜವಾಗ್ಲೂ. ಇದು ನಮ್ಗೆ ಇಂಥ ಒಂದು ನಿಜಕ್ಕೂ ಇರ್ತಾರೆ ನಮ್ಗೆ ಪ್ರೋತ್ಸಾಹ ಕೊಟ್ಬಿಟ್ರೆ ನಾವು ನಿಜಕ್ಕೂ ಹೋರಾಟ ಮಾಡಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇವತ್ತು ನಾವು ಕಳ್ಕೊಂಡಿರೋದು ಸಾಕಷ್ಟು ಕಳ್ಕೊಂಡಿದ್ದೀವಿ ವಿಚಾರದಲ್ಲಿ. ದಯಮಾಡಿ ಇವತ್ತು ಏನೆಲ್ಲ ನಮ್ಮ ಮಾಧ್ಯಮ ಮಿತ್ರರು ಬಂದ್ರ ಇಂಥವುಗಳನ್ನ ನಾವು ಕಡಿವಾಣ ಹಾಕ್ಬೇಕು ನಿಜಕ್ಕೂ. ಎಲ್ಲ ಒಂದು ಎಷ್ಟು ಕುಟುಂಬ ಆದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದಾರೆ. ಎಷ್ಟು ಆಸ್ಪತ್ರೆ ಮುಚ್ಚಿಸ್ಬೇಕಾದ್ರೆ ದುಡ್ಡು ಕೊಟ್ಟಿಲ್ಲ ಅನ್ಕೊಂಡು, ಎಷ್ಟೋ ರಿಹರ್ಸಲ್ ಮುಚ್ಚಿಸ್ಬೇಕಾದ್ರೆ ದುಡ್ಡು ಕೊಟ್ಟಿಲ್ಲ ಅನ್ಕೊಂಡು, ಎಷ್ಟೋ ಸರ್ಕಾರಿ ಅಧಿಕಾರಿಗಳನ್ನ ಬೆದರಿಕೆ ಹಾಕಿರೋದು, ಎಷ್ಟೋ ಆಸ್ಪತ್ರೆಗಳಿಗೆ ಸಂಬಂಧಪಟ್ಟ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಇವತ್ತು ಕೂಡ ಎಷ್ಟೋ ಪ್ರೆಷರ್ ಮಾಡಿದ್ರು ಕನ್ನಡ ಅನಂತರ ಭ್ರಷ್ಟಾಚಾರಕ್ಕೆ ಅವರ ಲಂಚ ಕೊಡಕ್ಕೆ ನಾನು ಅವ್ರಿಗೆ ಪ್ರೋತ್ಸಾಹ ಮಾಡ್ತಿರೋದಿಲ್ಲ. ಬಟ್ ಅಲ್ಲಿ ತಪ್ಪನ್ನ ಯಾವುದೇ ಒಂದು ಅಪೇಕ್ಷೆ ಪಡೆದಲೇ ಹಣವನ್ನ ಪಡೆದರೆ ನಾವು ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಲ್ಲ, ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸೋಣ. ಆದ್ರೆ ಇಂಥವ್ರಿಗೆ ಕಡಿವಾಣ ಹಾಕ್ಬೇಕು ನಾವು.
ಸರ್, ಈಗ ಇದು ನಿಮ್ದು ಫೈಲ್ ಆಗಿದೆಯಲ್ಲ,
ಆಯ್ತು ಶಿವರಾಜ್,
ಹಾ
ಆ ಗಾಂಜಾ ಕೇಸ್ ಹಾಕ್ತೀನಿ ಅಂತ ಇನ್ಸ್ಪೆಕ್ಟರ್ ಯಾರೋ ಅಂದ್ರಂತೆ. ಅಲ್ಲ, ಇನ್ಸ್ಪೆಕ್ಟರ್ ಇದೆಲ್ಲ ಇನ್ಸ್ಪೆಕ್ಟರ್ ಮುಂದೆ ಆತ್ಮಾನಂದ ಅನ್ನೋನು ನನಗೆ ಬೆದರಿಕೆ ಹಾಕ್ತಾರೆ. ಇನ್ಸ್ಪೆಕ್ಟರ್ ಮುಂದೆ ಇನ್ಸ್ಪೆಕ್ಟರ್ ಮುಂದೆ
ಇವ್ರದ್ದು ಏನ್ ಗೊತ್ತಾ, ಈಗ ನಾವು ನಮ್ಮನ್ನ ಈಗ ಟಾರ್ಗೆಟ್ ಮಾಡಿ ಅರೆಸ್ಟ್ ಮಾಡ್ಬೇಕು ಯಾವ್ದಾರ ಕೇಸ್ ನಮ್ಮನ್ನೀಗ.
ಆ ಇನ್ಸ್ಪೆಕ್ಟರ್ ಕೂಡ ಯಾರ್ಯಾರು ಪಾರ್ಟಿ ಆಗಿದ್ದಾರೆ
ಅಮೃತ, ಆತ್ಮಾನಂದ, ನವೀನ, ಈ ಮೂರೇ ಜನ ಇವರು ನಮ್ಮ ಮೇಲೆ ಯಾರ್ಯಾರು ಆಪೋಸಿಟ್ ಬರ್ತಾರೆ, ಈ ಕೆಮಿಕಲ್ ದಂಧೆಗೆ ಸಂಬಂಧಪಟ್ಟ ಯಾರ್ಯಾರು ಧ್ವನಿಯನ್ನ ಎತ್ತುತ್ತಾರೆ ಅವ್ರ ಮೇಲೆ ಬೆದರಿಕೆ ಹಾಕೋದ್ರಿಂದ ಅವ್ರ ಕಾರಣ ಹೊಡೆದಾಕೋದು, ಹುಡುಗರನ್ನ ಬೀಳೋದು, ಇಲ್ಲ ಗಾಂಜಾ ಕೇಸಲ್ಲಿ ಇಲ್ಲ ಬೇರೆ ಬೇರೆ ಕೇಸಲ್ಲಿ ಅವ್ರ ಮೇಲೆ ಒಂದು ದುಡ್ಡು ಕೊಟ್ಟು ಅವ್ರ ಮೇಲೆ ಸುಳ್ಳು ಕೇಸ್ ಹಾಕೋದು. ಇವ್ರ ಮೇಲೆ ಸಿ ಸಿ ಬಿ ಮೇಲೆ ಆಗಲೇ ಕೇಸ್ ಆಗಿತ್ತು. ಅದು ಸಂಬಂಧಪಟ್ಟಂಗೆ ಇವ್ರು ಪತ್ರಿಕೆಯಲ್ಲಿ ಕೂಡ ಇವ್ರು ಫೋಟೋ ಬಂದಿತ್ತು, ಸಿ ಸಿ ಬಿ ಕೇಸ್ ಆಗಿದ್ದಾರೆ ಅಂತ.
ಇಲ್ಲ, ಅವರು ಅಮೃತ ಅಂದ್ರೆ ಸರ್, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡ್ತಾರೆ ಸರ್.
ಹಾ, ಅಮೃತ ಜಯರಾಮ್ ಅಂತ ಇದ್ದಾರೆ, ಅಮೃತ ಜಯರಾಮ್ ಅಮೃತ ಜಯರಾಮ್ ಅಂತ ಇದ್ದಾರೆ. ಅವ್ರ ಮೇಲೆ ಕೂಡ ಇವ್ರ ಮೇಲೆ ಸಿ ಸಿ ಬಿ ಕೇಸ್ ಆಗಿತ್ತು. ಕೇಸ್ ಆಗಿದ್ರು ಕೂಡ ಅವರು ಕೂಡ ಪ್ರಕರಣ ದಾಖಲಾಗಿದ್ದು, ಫೋಟೋಗಳು ಕೂಡ ಬಂದಿತ್ತು ಇವ್ರ ಮೇಲೆ.
ಈ ಆತ್ಮಾನಂದ ಅನ್ನೋದು ಈ ಹಿಂದೆ ಅದು ಗ್ಯಾಸ್ ಕೇಸಲ್ಲಿ
ಗ್ಯಾಸ್ ಇವ್ರ ಇದೆ, ವಸೂಲಿ ದುಡ್ಡು ಏನ್ ಸಿಗ್ತದೆ ಅಲ್ಲಿರ್ತಾರೆ ಇವ್ರು ಎಲ್ಲರೂ ಕೂಡ ಇವರೆಲ್ಲರೂ.
ಆಯ್ತು, ಕೇಳಿದ್ದೀರಾ?
ದಯಮಾಡಿ ಎಲ್ಲ ಮಾಧ್ಯಮಗಳು ಹೇಳ್ತೀನಿ, ದಯಮಾಡಿ ಇದನ್ನ ಬಿತ್ತರಿಸಿ, ಇಂಥವ್ರಿಗೆ ಕಡಿಮೆ ಹಾಕೋಂಥ ಕೆಲಸ ನಮ್ಮ ಜೊತೆ ಕೈ ಜೋಡಿಸಿ ಅಷ್ಟೇ. ನಾನು ಇದರಲ್ಲಿ ನಿಮ್ಗೆ ಕೆಲವು ಮುಂದಿನ ದಿನಗಳಲ್ಲಿ ಕಾನೂನು ಕೂಡ ನೀವು ಭಯ ಆಗ್ಬೇಕು. ಒಬ್ಬ ಎಫ್ ಐ ಆರ್ ಕೂಡ ಕೇಕ್ ಕಟ್ ಮಾಡ್ತಾರೆ ಅಂದ್ರೆ ಭಯ ಇಲ್ಲ ಅಂತ. ಅದಕ್ಕೋಸ್ಕರ ಎಲ್ಲರೂ ಕೇಳ್ಕೊಂಡು ಇಷ್ಟೇ.
ಆಯ್ತು.